ಇದು ತನ್ನ ಪ್ರಾಣವನ್ನ ಲೆಕ್ಕಿಸದೆ ಒಂಬತ್ತು ಪ್ರಾಣಗಳನ್ನ ರಕ್ಷಣೆ ಮಾಡಿದ ನಿಜವಾದ ವೀರನ ಕಥೆ. ನಾನ್ ಸತ್ರೆ ಒಂದೇ ಜೀವ, ಆದ್ರೆ ನಾನು ವಾಪಸ್ಸಾದ್ರೆ ಒಂಬತ್ತು ಜೀವಗಳನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ ರಿಯಲ್ ಹೀರೋ ಸುಭಾನ್ ಖಾನ್ ಅವರ ಅಸಾಮಾನ್ಯ ಸಾಹಸ ಹಾಗೂ ಮಾನವೀಯ ಸೇವೆಯ ಕಥೆ ಇದು. ಸುಭಾನ್ ಖಾನ್ ಪ್ರವಾಹದ ನೀರಿನ ನಡುವೆ ಸೇತುವೆಯಲ್ಲಿ ಸಿಕ್ಕಾಕೊಂಡು ಸಹಾಯಕ್ಕಾಗಿ ಅಂಗಲಾಚ್ತಾ ಇದ್ದ ಒಂಬತ್ತು ಜೀವಗಳನ್ನ ರಕ್ಷಣೆ ಮಾಡೋ ಮೂಲಕ ನಿಜ ಜೀವನದ ಹೀರೋ ಆಗಿ ಹೊರಹೊಮ್ಮಿದ್ದಾರೆ. ನೀರು ತುಂಬಿದ್ದ ಸೇತುವೆಯ ಮೇಲೆ ಬುಲ್ಡೋಜರ್ ಓಡಿಸಿದ ಹರಿಯಾಣ ಮೂಲದ ಸುಭಾನ್ ಖಾನ್ ಒಂಬತ್ತು ಜನರನ್ನ ಸುರಕ್ಷಿತವಾಗಿ ಕರೆತಂದಿದ್ದಾರೆ. ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದೆ. ಭಾರೀ ಮಳೆಯಿಂದಾಗಿ ಮುನ್ನೇರು ನದಿಯ ನೀರಿನ ಮಟ್ಟ ಹೆಚ್ಚಿದ್ದು ಪ್ರಕಾಶ್ ನಗರ ಸೇತುವೆಯ ಮೇಲೆ ಒಂಬತ್ತು ಜನ ಸಿಕ್ಕಾಕೊಂಡಿದ್ರು. ಪರಿಸ್ಥಿತಿಯನ್ನ ವಿಡಿಯೋ ಚಿತ್ರೀಕರಿಸಿದ್ದ ಅವರು ತಮ್ಮ ರಕ್ಷಣೆಗಾಗಿ ರಾಜ್ಯ ಸರ್ಕಾರವನ್ನ ಕೋರ್ಕೊಂಡಿದ್ರು. ಸರ್ಕಾರ ಕೂಡ ಹೆಲಿಕಾಪ್ಟರ್ ಅನ್ನ ರವಾನೆ ಮಾಡಿತ್ತಾದ್ರೂ ಪ್ರತಿಕೂಲ ಹವಾಮಾನದಿಂದಾಗಿ ಸ್ಥಳವನ್ನ ತಲುಪೋಕೆ ಅದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಯಾವುದೇ ನೆರವು ದೊರೆಯುವ ಸಾಧ್ಯತೆ ಇಲ್ಲದಾಗ ತನ್ನ ಬುಲ್ಡೋಜರ್ ಮೂಲಕ ಅವರನ್ನ ರಕ್ಷಿಸೋಕೆ ಸುಭಾನ್ ಖಾನ್ ನಿರ್ಧರಿಸಿದ್ರು. ಅಪಾಯದ ಬಗ್ಗೆ ಅವರಿಗೆ ಎಚ್ಚರಿಕೆ ನೀಡಿದ್ದ ಇತರರು ದುಸ್ಸಾಹಸಕ್ಕೆ ಮುಂದಾಗದಂತೆ ಸೂಚಿಸಿದ್ರು. ಬುಲ್ಡೋಸರ್ ಹತ್ತಿ ಸೇತುವೆಯತ್ತ ತೆರಳೋ ಮುನ್ನ ಖಾನ್, ನಾನ್ ಸತ್ರೆ ಅದು ಒಂದೇ ಜೀವ, ಆದ್ರೆ ನಾನ್ ವಾಪಸ್ಸಾದ್ರೆ ಒಂಬತ್ತು ಜೀವಗಳನ್ನ ರಕ್ಷಿಸಿರ್ತೀನಿ ಅಂತ ಒಂದೇ ಒಂದ್ ಮಾತನ್ನ ಹೇಳಿ ಹೋಗೇ ಬಿಟ್ರು. ಬುಲ್ಡೋಸರ್ ಮರಳಿದಾಗ ಅಲ್ಲಿದ್ದವರು ಖಾನ್ ಮತ್ತು ರಕ್ಷಿಸಲ್ಪಟ್ಟವರನ್ನ ಹರ್ಷೋದ್ಗಾರಗಳಿಂದ ಸ್ವಾಗತಿಸಿದ್ರು. ವಿಡಿಯೋದಲ್ಲಿ ಖಾನ್ ಪುತ್ರಿ, ನಾನು ಈಗಲೂ ನಡುಗ್ತಿದ್ದೀನಿ, ನನ್ನ ತಂದೆ ತಾನು ಏನನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದನ್ನ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಿರೋದು ವೈರಲ್ ಆಗಿದೆ. ಖಾನ್ ಅವರ ಕೆಚ್ಚೆದೆಯ ಕಾರ್ಯಾಚರಣೆಗೆ ಪ್ರಶಂಸೆಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಅವರನ್ನ ನಿಜ ಜೀವನದ ಹೀರೋ ಎಂದಿರುವ ಜನ ಇತರರನ್ನ ರಕ್ಷಣೆ ಮಾಡೋಕೆ ತನ್ನ ಜೀವವನ್ನೇ ಪಣಕ್ಕೊಡ್ಡಿದ ಅವರ ಧೈರ್ಯವನ್ನ ಕೊಂಡಾಡ್ತಿದ್ದಾರೆ. ಹಿರಿಯ ಬಿಆರ್ಎಸ್ ನಾಯಕ ಹಾಗೂ ಮಾಜಿ ಸಚಿವ ಕೆಟಿ ರಾಮರಾವ್ ಸೇರಿದಂತೆ ಹಲವರು ಖಾನ್ಗೆ ಕರೆಗಳನ್ನ ಮಾಡಿ ಅಭಿನಂದಿಸಿದ್ದಾರೆ. ನಿಜವಾದ ಹೀರೋ ಆಗೋಕೆ ಕೇವಲ ಧೈರ್ಯವಲ್ಲ, ನಿಮಗೆ ಹೃದಯವೂ ಬೇಕು ಅಂತ ಕೆಟಿ ರಾಮರಾವ್ ಎಕ್ಸ್ನಲ್ಲಿ ಬರೆದಿದ್ದಾರೆ. ನನ್ನ ಸಹೋದರ ಸುಭಾನ್ ಖಾನ್ ಈ ಒಂಬತ್ತು ಜನರಿಗೆ ಸಹಾಯ ಮಾಡುವ ಮೂಲಕ ಹಲವಾರು ಕುಟುಂಬಗಳನ್ನ ಜೀವಮಾನದ ನೋವಿನಿಂದ ರಕ್ಷಿಸಿದ್ದೀರಿ ಅಂತ ಬರೆದಿದ್ದಾರೆ. ಇಡೀ ಸರ್ಕಾರಕ್ಕೆ ಮಾಡೋಕೆ ಸಾಧ್ಯವಾಗದೇ ಇರೋದನ್ನ ವ್ಯಕ್ತಿಯೊಬ್ಬರು ಮಾಡಿ ತೋರಿಸಿದ್ದಾರೆ ಅಂತ ಪತ್ರಕರ್ತೆ ಅನೂಷಾ ಸೂದ್ ಬರೆದಿದ್ದಾರೆ. ಇವರಿಗೆ ಐವತ್ತು ಲಕ್ಷ ರೂಪಾಯಿ ನೀಡಿ ಸನ್ಮಾನಿಸಿ ಅಂತ ಒಬ್ರು ಬರೆದಿದ್ರೆ ನೀವು ಅತ್ಯುತ್ತಮ ಮನುಷ್ಯ ಅಂತ ಮತ್ತೊಬ್ಬರು ಬರೆದಿದ್ದಾರೆ. ಮುಸಲ್ಮಾನನ ಕೈಗೆ ಬುಲ್ಡೋಸರ್ ಸಿಕ್ಕಾಗ ಅವನು ಪ್ರಾಣ ರಕ್ಷಣೆ ಮಾಡಿದ್ದಾನೆ, ಆದಿತ್ಯನಾಥ್ ಕೈಲಿ ಸಿಕ್ಕಾಗ ಅವರು ಬಡವರ ಮನೆ ಧ್ವಂಸ ಮಾಡ್ತಾರೆ ಅಂತ ಮತ್ತೊಬ್ಬರು ಬರೆದಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.